Hi guys, welcome back to my channel Sangeetha Sridhar Vlogs. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ನೋಡಿ, ಮಗುನ ಫಸ್ಟ್ ಡೇ ಸ್ಕೂಲಿಗೆ ಕಳಿಸೋದು ಎಂಥ ಒಂದು ಮಿಕ್ಸ್ಡ್ ಫೀಲಿಂಗ್ಸ್ ಇರುತ್ತೆ ಅವತ್ತು ಅಂತ. ಸೊ ಅವತ್ತು ನನಗೂ ಕೂಡ ಪಾಪುನ ಫಸ್ಟ್ ಟೈಮ್ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಮಿಕ್ಸ್ಡ್ ಫೀಲಿಂಗ್ಸೇ ಇತ್ತು. ಈ ಕಡೆ ಓ ಸ್ಕೂಲಿಗೆ ಕಳಿಸೋ ಅಷ್ಟು ದೊಡ್ಡವಳಾಗ್ತಾಳೆ ಅನ್ನೋ ಥರ ಒಂದಾದರೆ, ಅಯ್ಯೋ ಅಲ್ಲಿ ಯಾವ ರೀತಿ ಇರ್ತಾಳಪ್ಪ, ಇಲ್ಲಿ ಆದರೂ ಇವಳ ಹಠ ಎಲ್ಲನೂ ಮೇಂಟೈನ್ ಮಾಡ್ಕೊಂಡಿರ್ತೀವಿ, ಅಲ್ಲಿ ಸುಮ್ಮನೆ ಗಲಾಟೆ ಮಾಡೋದು ಅದೆಲ್ಲ ಮಾಡಿದ್ರೆ ಅಂತ ಏನೋ ಒಂದೊಂದು ಇರುತ್ತಲ್ವ ತಲೆಯಲ್ಲಿ. ಸೊ ಅದೇ ಥರ ಒಂದು ಫೀಲಲ್ಲಿ ಅವಳನ್ನ ಫಸ್ಟ್ ಡೇ ಸ್ಕೂಲಿಗೆ ಕಳ್ಸೋಕ್ಕೆ ರೆಡಿ ಮಾಡೋಣ ಅಂತ ಮಾಡಿದ್ವಿ. ಅವತ್ತು ವೆಡ್ನೆಸ್ಡೇ ಆಗಿರೋದ್ರಿಂದ ಕಲರ್ ಡ್ರೆಸ್ ಏನೇ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಕಲರ್ ಡ್ರೆಸ್ ಹಾಕ್ಸಿ ಅವಳು ಬೆಳಗ್ಗೆನೇ ಎದ್ದು ರೆಡಿ ಮಾಡಿಸಿ ತಿಂಡಿ ತಿನ್ನಿಸಿ, ಅದಾದಮೇಲೆ ನಾನು ನಾನು ಬೆಳಗ್ಗೆನೇ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಪೂ ಸ್ನಾನ ಮಾಡಿ ಪೂಜೆ ಮಾಡಿದ್ದೆ. ಸೊ ಇವಳು ಆಮೇಲೆ ರೆಡಿ ಆಗಿದ್ಲಲ್ಲ ಅಂತಂದ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಇವಳಿಗೊಂದು ಸರಿ ಆಮೇಲೆ ಮಂಗಳಾರತಿ ಕೊಟ್ಟೆ. ಅವತ್ತು ಅಷ್ಟೇ ಬೆಳಗ್ಗೆ ತಿಂಡಿ ಎಲ್ಲ ಆಗಿತ್ತು, ಚಪಾತಿ ಎಲ್ಲ ತಿನ್ಕೊಂಡು ಇವಳನ್ನ ಕರ್ಕೊಂಡೋಗಿ ಬಿಡೋಣ ಅಂತಂದ್ಬಿಟ್ಟು ನಾನು ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆನೂ ಕರ್ಕೊಂಡ್ವಿ. ನಮ್ಮ ಅತ್ತೆ ಬೇಡ ನೀವೇ ಹೋಗಿದ್ದು ಬನ್ನಿ ಅಂತಂದರು.
ನಾನು ಏ ಬನ್ನಿ ಬನ್ನಿ ಫಸ್ಟ್ ಟೈಮ್ ಅಲ್ವಾ, ಸೊ ಎಲ್ರಿಗೂ ಒಂಥರ ಮೆಮೊರಿ ಇದ್ದಂಗೆ ಇರುತ್ತೆ ಅಂತ. ನನಗೆ ಈ ಥರ ಒಂದು ಮೆಮೊರೀಸ್ ಎಲ್ಲ ಸೆಲೆಬ್ರೇಟ್ ಮಾಡೋಕ್ಕೆ ತುಂಬ ಇಷ್ಟ. ಏನೋ ಒಂಥರ ಅದು ನೆನಪಿರಬೇಕು. ಫಸ್ಟ್ ಡೇ ಅವಳನ್ನ ಸ್ಕೂಲಿಗೆ ಕಳಿಸ್ದಾಗ ಎಲ್ಲರೂ ಹೋಗಿದ್ವಿ ಜೊತೆಗೆ ಅನ್ನೋ ಥರ. ಸೊ ಕಾರಲ್ಲಿ ನಾವು ಇಷ್ಟು ಜನ ಹೋದ್ವಿ. ಒಂಬತ್ತುವರೆಗೆ ಅಂತ ಹೇಳಿದರು. ಒಂದು ಹೋದ್ವಿ. ಹೋಗೋಷ್ಟರಲ್ಲೆಲ್ಲ ಅಲ್ಲಿ ಹೋಗೋಷ್ಟ್ರಲ್ಲಿ ಒಂದು ಒಂಬತ್ತು ನಲ್ವತ್ತಾಗಿತ್ತು. ನೋಡಿ, ಇದೇನೇ ಪಾಪು ಸ್ಕೂಲು, ನಮ್ಮ ಮನೆ ಪಕ್ಕದ ಏರಿಯಾ. ಸೊ ನಮಗೂ ಅಷ್ಟೇ ಲಾಸ್ಟ್ ಮೂಮೆಂಟಲ್ಲಿ ನೋಡಿದ ತಕ್ಷಣ ನಮಗೂ ಓಕೆ ಅಂತ ಅನ್ನಿಸ್ತು. ಯಾಕೆಂದರೆ ಬೇರೆ ಬೇರೆ ಸ್ಕೂಲ್ಗಳು ತುಂಬ ದೂರ, ಸುಮ್ಮನೆ ಏನೇನೋ ಇಶ್ಯೂಸ್ಗಳಲ್ವ, ತುಂಬ ದೂರ ಇದ್ದರೂ ಕಷ್ಟ, ಹತ್ತಿರದಲ್ಲಿದ್ದರೆ ನಮ್ಮ ಕನ್ವೀನಿಯೆಂಟಿಗೆ ಸಿಗಲ್ಲ. ಸೊ ಈ ಥರ ಎಲ್ಲ ಆಗಿ ನಾವು ಇದನ್ನು ಸರ್ಚ್ ಮಾಡಿ ಇಷ್ಟಪಟ್ವಿ. ಸೊ ಹೋದ ತಕ್ಷಣವೇ ಅವಳನ್ನ ಒಳಗಡೆ ಕರ್ಕೊಂಬಿಟ್ರು. ನೋಡಿ, ನಾನು ಮಿಕ್ಸ್ಡ್ ಫೀಲಿಂಗ್ಸ್ ಹಂಗೆ ಹಿಂಗೆ ಅಂತ ಹೇಳ್ತಿದ್ನಲ್ಲ, ಅಲ್ಲಿ ಕರ್ಕೊಂಡೋಗಿ ಬಿಡ್ತಿದ್ದಂಗೆ ಅವ್ರು ಒಳಗಡೆನೇ ಕರ್ಕೊಂಡು ಹೋಗ್ಬಿಟ್ರು. ಅವಳಿಗೆ ಬಾಯಿ ಹೇಳೋಕ್ಕೂ ಆಗಲಿಲ್ಲ ನನಗೆ ಅವತ್ತು. ಸೊ ನನಗೆ ಅವಳಿಗೂ ಅಷ್ಟೇ, ಅವಳು ಏನು ಆಟ ಅಲ್ವಾ ಅಂತಂದ್ಬಿಟ್ಟು ಅವಳು ಹೋಗ್ಬಿಟ್ಲು ಒಳಗಡೆಗೆ. ಸೊ ನಾವು ಸ್ವಲ್ಪ ಅಡ್ಮಿಷನ್ ಪ್ರೋಸೆಸ್ ಇತ್ತಲ್ಲ, ಸೊ ಅದನ್ನೊಂಚೂರೆಲ್ಲ ಕೇಳಿಕೊಂಡು ಆಫೀಸಲ್ಲಿ ಹೋಗೋಣ ಅಂತಂದ್ಬಿಟ್ಟು ಹೋದ್ವಿ. ಅವಳಿಗೆ ಸ್ಕೂಲ್ ಸ್ಕೂಲ್ ಬ್ಯಾಗು ಮತ್ತು ಲಂಚ್ ಬ್ಯಾಗೆಲ್ಲ ಅವರೇ ಕೊಟ್ಟಿದ್ದರು, ಯೂನಿಫಾರ್ಮ್ ಮತ್ತು ಬುಕ್ಸು ಎಲ್ಲ ಕೊಟ್ಟಿದ್ದರು. ಸೊ ಅವತ್ತು ಎನ್ವೈರ್ಮೆಂಟ್ ಡೇ ಆಗಿರೋದ್ರಿಂದ ನಮಗೆ ಒಂದು ಮನಿ ಪ್ಲ್ಯಾಂಟ್ ಗಿಫ್ಟಾಗಿ ಕೊಟ್ಟಿದ್ದರು. ಇದೆಲ್ಲ ಅಲ್ಲಿ ಅವ್ರಿಗೆ ಸ್ಕೂಲಲ್ಲಿ ಫೋಟೋಸ್ ತೆಗೆದಿರೋದು. ಸೊ ಮನಿ ಪ್ಲ್ಯಾಂಟ್ ಎಲ್ರಿಗೂ ಅಲ್ಲಿ ಪೇರೆಂಟ್ಸ್ಗೆ ಕೊಟ್ಟರು. ಸೊ ಆಮೇಲೆ ನಾನು ನಮ್ಮ ಅತ್ತೆ ನಮ್ಮ ಮನೆಯವರೆಲ್ಲ ಮನೆಗೆ ಹೋಗ್ಬಿಡೋಣ, ತಿಂಡಿ ಮಾಡೋಣ ಅಂದ್ಬಿಟ್ಟು ಹೋದ್ವಿ. ನಾನು ಗಿಡ ತೊಗೊಂಡೋಗಿ ನೀರು ಹಾಕ್ಬಿಟ್ಟಿಟ್ಟೆ. ಸೊ ಯಾಕೆಂದರೆ ನಾವು ತಿಂಡಿ ಮಾಡಿರಲ್ಲ, ಅವಳನ್ನೇ ತಿಂಡಿ ಮಾಡಿಸಿ ಅವಳನ್ನ ರೆಡಿ ಮಾಡಿಸಿ ಫಸ್ಟ್ ಕಳಿಸ್ಬಿಡ್ಬೇಕು. ಮೊದಲನೇ ದಿನ ಅಲ್ವಾ, ನಮಗೂ ಸ್ವಲ್ಪ ಟೆನ್ಷನ್ ಇದ್ದೇ ಇರುತ್ತೆ. ನಮ್ಮ ಮನೆಯವರು ಏನಕ್ಕೆ ಎಲ್ಲದಕ್ಕೂ ಟೆನ್ಷನ್ ಮಾಡ್ಕೋತೀಯ ನೀನು ಅಂತಂತಾರೆ. ಟೆನ್ಷನ್ ಅಲ್ದೇ ಏನೋ ಒಂಥರ, ಅದು ಟೆನ್ಷನ್ ಅಂತ ಹೇಳೋಕ್ಕಾಗಲ್ಲ, ಏನೋ ಒಂಥರ ಒಂದು ಅದ್ರ ಬಗ್ಗೆ ನಮಗೊಂದು ಎಂಥೂಸಿಯಾಸಮ್ ಅಂತನಾದರೂ ಹೇಳ್ಬೋದು. ಸೊ ಆ ಥರ ಅದನ್ನು ಜಾಸ್ತಿ ಇನಿಸಿಯೇಷನ್ ತೊಗೊಂಡು ಮಾಡೋ ಅಂಥದ್ದು. ಸೊ ಅದನ್ನು ಎಲ್ಲರೂ ಟೆನ್ಷನ್ ಅಂತ ಅಂದ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ನನಗೆ ಈ ಥರ ಒಂದೊಂದನ್ನು ಈ ಥರ ಸೆಲೆಬ್ರೇಟ್ ಮಾಡಬೇಕು ಅಂತ ಇಷ್ಟ. ಆಮೇಲೆ ನಾವು ತಿಂಡಿ ಮಾಡಿಕೊಂಡು ಮತ್ತೆ ಬಂದ್ವಿ ಕರ್ಕೊಂಬರೋಕ್ಕೆ. ನಮ್ಮ ಮತ್ತೆ ಮತ್ತೆ ಏನಕ್ಕೆ ನಾನು ಬೇಡ ಬಿಡು ಅಂತಂದ್ರೆ, ಏ ಹಂಗೆ ಹೋಗಿದ್ದು ಎಲ್ಲರೂ ಹೋಗಿದ್ದು ಬರೋಣ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದೆ. ನನಗೆ ಈ ಥರ ಮನೆಯವರೆಲ್ಲರೂ ಕೂಡಿ ಹೊರಗಡೆ ಎಲ್ಲ ಹೋಗಿ ಆ ಥರ ಇರಬೇಕು ಅಂತ ನನ್ನ ಇಷ್ಟ. ಸೊ ಬನ್ನಿ ಏನಿಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಹೆಂಗೂ ತಿಂಡಿ ಆಗಿತ್ತಲ್ವಾ, ಮನೇಲೂ ಯಾರೂ ಇಲ್ಲ, ನೀವು ಒಬ್ಬರೇ ಏನು ಮಾಡ್ತೀರಾ ಅಂತಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಬಂದೆ. ಆಮೇಲೆ ನಾನು ಮತ್ತೆ ಅವಳನ್ನ ಪಾಪು ಕರ್ಕೊಂಬರೋಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ. ಎಲ್ಲ ಅಳ್ತಿರ್ತಾಳೋ ಏನು ಮಾಡ್ತಿರ್ತಾಳೋ ಅಂತ ನಮಗೆ ಅದು ಫಸ್ಟ್ ಡೇ ಅಲ್ವಾ, ನಮಗೂ ಸ್ವಲ್ಪ ಟೆನ್ಷನೇ ಇತ್ತು. ನಮ್ಮನೆಯವ್ರು ಏನು ಬಿಡ ಅವಳೆ ಚೆನ್ನಾಗೇ ಇರ್ತಾಳೆ ಎಲ್ರ ಜೊತೆಗೂ, ನಿನ್ಕಿಂತನೂ ನೀನೇ ಯಾರ ಜೊತೆಗೂ ಅಡ್ಜಸ್ಟ್ ಆಗೋಲ್ಲ, ಅವಳು ಬೇಗ ಅಡ್ಜಸ್ಟ್ ಆಗ್ತಾಳೆ ಅಂತ ಅಂತಾರೆ. ಆದರೂ ಏನು ನಮಗೊಂಥರ ಒಂಥರ ಫೀಲ್ ಇರುತ್ತಲ್ವ. ಸೊ ಅಲ್ಲಿ ಹೋದ್ವಿ, ಅವ್ರು ಆ ಕಡೆಯಿಂದ ಅಲ್ಲಿಂದನೇ ಬರ್ತಾಳೆ ನೋಡಿ ಅಂತ ಅಂದರು.
ಆಮೇಲೆ ಒಳಗಡೆ ಎಲ್ಲ ಹೋಗಿ ಬೇರೆ ಮಕ್ಕಳೆಲ್ಲರೂ ಆಲ್ರೆಡಿ ಬಂದು ಕರ್ಕೊಂಡು ಹೋಗ್ತಾಯಿದ್ರು ಪೇರೆಂಟ್ಸು. ಸೊ ಇವಳೇ ಎಲ್ರಿಗೂ ಬಾಯ್ ಮಾಡಿ ಮಾಡಿ ಕಳಿಸ್ತಾ ಇದ್ಲಂತೆ. ಸೊ ಆ ಥರ ನಾವು ನೋಡಿ ಫಸ್ಟ್ ಡೇ ಅಂತಂದರೆ ಎಲ್ಲ ಮಕ್ಕಳು ಹೆದರ್ಕೋತಾರೆ ಹೆಂಗೆ ಅಂತಂದರೆ, ಇವಳು ಜಾಸ್ತಿ ಮಿಂಗಲ್ ಆಗ್ತಾಳೆ. ಯಾಕೆಂದರೆ ಇವಳು ಸ್ವಲ್ಪ ಮನೆಯೊಳಗೆ ಬೆಳೆಸ್ಬಿಟ್ಟಿದ್ದರಿಂದ ಅವಳಿಗೆ ಹೊರಗಡೆ ಆಟ ಆಡಬೇಕು, ಹೊರಗಡೆ ಹೋಗಬೇಕು ಅನ್ನೋದು, ಆಟ ಆಡಬೇಕು ಫ್ರೆಂಡ್ಸ್ಗಳ ಜೊತೆ ಎಲ್ಲ ಅಂತ ತುಂಬ ಇಷ್ಟ, ತುಂಬ ಇಷ್ಟ ಇತ್ತು ಅವಳಿಗೆ. ಸೊ ಚೆನ್ನಾಗಿ ಆಟ ಆಡಿದ್ಲಂತೆ ಅಲ್ಲಿ, ಎಲ್ಲರ ಜೊತೆಗೂ ಚೆನ್ನಾಗಿ ಇನ್ವಾಲ್ವ್ಮೆಂಟ್ ಇತ್ತು. ನಮ್ಗೆ ಅಷ್ಟೇ ಅಲ್ವ ಬೇಕಾಗಿರೋದು, ಬೇಗ ಇನ್ವಾಲ್ವ್ ಆಗಬೇಕು ಅಂತ. ನೋಡಿ ಅಲ್ಲಿ ಫಸ್ಟ್ ಡೇ ಮಾಡಿಸಿದ್ದ ಒಂದು ವೀಡಿಯೋ ಶೇರ್ ಮಾಡಿದರು ಅವರು. ನೋಡಿ ಅಲ್ಲಿಂದ ಬೈಕಲ್ಲಿ ಬಂದ್ಬಿಟ್ಟು ಆಮೇಲೆ ಇಲ್ಲಿ ಎಲ್ಲ ರಿಂಗ್ ಹಾಕ್ಸೋದಂತೆ. ಅವಳಂತೂ ಕಾನ್ಸಂಟ್ರೇಷನ್ ಇನ್ನೂ ಬಂದಿಲ್ಲ, ಅವಳು ಇನ್ನೂ ಚಿಕ್ಕ ಒಂಥರ, ಅವಳಿಗೆ ಏನು ಬೇಕೋ ಹಂಗೇನೆ ಮಾಡೋದವಳು. ನೋಡಿ ನಾನು ಅಯ್ಯೋ ಇವಳ ಕೈಲಿ ನಿಜ ಮಾಡಿಸ್ತಾರ, ಈ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಲ್ಲ, ನೂರು ಕೆಲಸಗಳು ಮಾಡ್ಬಿಡ್ತಾಳೆ ಒಂದೇ ಟೈಮ್ಗೆ ಅಂತ. ಹಂಗೂ ಪರವಾಗಿಲ್ಲಪ್ಪ, ಅವಳು ಕೈ ಹಿಡ್ಕೊಂಡೇ ಎಲ್ಲ ರಿಂಗ್ಸು ಹಾಕ್ಸಿದ್ರು, ಪರವಾಗಿಲ್ಲಪ್ಪ, ಮೊದಲನೇ ದಿನವೇ ಎಲ್ಲ ಅಚೀವ್ಮೆಂಟ್ ಮಾಡಿದ್ರು ಅವರು, ಪರವಾಗಿಲ್ಲ ಟೀಚರ್ಸು ಅಂತ ಅಂದ್ಕೊಂಡ್ರೆ ಲಾಸ್ಟಲ್ಲಿ ನೋಡಿ ಹೆಂಗೆ ಮಾಡ್ಬಿಡ್ತಾಳೆ. ಹಾಕಿದ್ಲು ಅಂತ ಅನ್ನ ಅಷ್ಟರಲ್ಲಿ ಅದನ್ನೇ ತಗೊಂಡು ತಲೆ ಮೇಲೆ ಬರ್ತಡೇ ಕ್ಯಾಪ್ ಥರ ಇಟ್ಕೊಬಿಡ್ತಾಳೆ.
ಏಯ್ ಅಮ್ಮು ಪಾಪ
ಸ್ಲಿಪ್ಪರ್ ಹಾಕಿರ್ಲಿಲ್ವಾ?
ಇಲ್ಲ, ಅವಳು ಕಾರಲ್ಲೇ ಬಿಟ್ಬಿಟ್ಟಿದ್ಲ ಅವಳು.
ಬಂದ ತಕ್ಷಣ ಹೇಳಿದೆ.
ಹ್ಞೂ ಬಾಯ್ ಮಾಡೋರ್ಗೆ
ಹಾ, ಬಾಯ್.
ಬಾಯ್ ಪುಟ್ಟಿ,
ಚಿನ್ನಿ ಅಲ್ಲಿ ಬಾಯ್ ಮಾಡು.
ಹಾ,
ಪಪ್ಪ ಎಲ್ಲಿ?
bye,
ಬಾಯ್.
ಬಾಯ್.
see you tomorrow.
ಎಲ್ಲರಿಗೂ ಎಲ್ಲರಿಗೂ ಹೇಳ್ಬಿಡಪ್ಪ.
ಮೇಡಮ್ ಅವ್ರಿಗೆಲ್ಲ ಹೇಳ್ಬಿಡು. ಆಟ ಆಡ್ದ ಆಟ ಆಡ್ದ Ma'am ma'am bye ma'am.
ಹೇಳ್ಬಿಡು.
ಹ್ಞೂ ಮ್ಯಾಮ್ ಏನು ಅಳ್ಳಿಲ್ವಾ?
ಇಲ್ಲ ಮ್ಯಾಮ್, ಏನಿಲ್ಲ, ಒಂದು ಫೈವ್ ಮಿನಿಟ್ಸ್ ಅಷ್ಟೇ.
ಅಳ್ಳಿಲ್ವಾ?
ಒಳಗಡೆ ಇದು ಮಾಡಿದ್ಲಲ್ಲ, ಫೈವ್ ಮಿನಿಟ್ಸ್ ಅಷ್ಟೇ.
ಹಾಂ
ಆಮೇಲೆ ಇಲ್ಲಿ ಬಿಟ್ವಿ ಆಟ ಆಡೋಕ್ಕೆ, ಆಟ ಆಡ್ಕೊಂಡು.
ಹ್ಞೂ
ಮಕ್ಕಳ ಜೊತೆ ಚೆನ್ನಾಗಿ.
ಹಾ, ಎಲ್ಲ ಮಕ್ಳಿಗೂ ಇವಳೇ ಬಾಯ್ ಮಾಡಿದಾಳೆ.
ಹ್ಮ್
ಹೌದಾ?
ಬಾಯ್ ಪುಟ್ಟಿ.
ಬಾಯ್ ಕರ್ಕೊಂಡು
ಹಾ, ಬಲೂನ್ ನಿಂಗೆ ಬೇಕಾ?
ಬಲೂನ್ ಬೇಕಂತೆ.
ಬಲೂನು
ಹಾ, ಬಲೂನ್ ಕೊಡ್ತಾರೆ.
ಪುಟ್ಟ
ಬರೀ
ಇನ್ನೊಂದು ಕೊಡ್ತೀನಿ, ಇನ್ನೊಂದು ಕೊಡ್ತೀನಿ. ಹಾ, ಇಲ್ಲಿ ಅಮ್ಮು, ಇಲ್ಲಿ
ಸಾಕು ಬಿಡು ಪುಟ್ಟ, ನಾಳೆ ಬಂದ. ನಾಳೇನು ನಾಳೇನಪ್ಪ?
ಇಸ್ಕೊ. ಹಾಂ, ಬಾಯ್ ಮಾಡಿ.
ಅದು ಕೊಡು, ಅದು ಕೊಡು, ಇಲ್ಲಿ ಇದು ಕೊಡು, ಇಲ್ಲಿ ಇದು ಅಮ್ಮ
ಕೊಡಿ
ಏಯ್ ಕೊಡು
ಕೊಡ್ತೀನಿ
ಅನ್ಬೇಕು.
ಅನ್ಬಾರ್ದು, ಕೊಡಿ ಅನ್ಬೇಕು.
ತೊಳಿ. ಬಾಯ್.
ಓಕೆ, ಬಾಯ್.
ಬಾಯ್.
ಅನನ್ಯ, ಮಮ್ಮ ಕೈ ಹಿಡ್ಕೋಬೇಕು, ಮಮ್ಮ ಕೈ ಹಿಡ್ಕೋಬೇಕು.
ಈಗ ನೋಡಲ್ಲ,
ಪಾಪ ನೋಡು, ಪಾಪ ನೋಡು. ಹ್ಞೂ
ಕಾಲ್ ಸುಡ್ತಾ ಇದೆ.
ಅದಾದಮೇಲೆ ಪಾಪು ಕರ್ಕೊಂಡು ಬಂದು ಅವಳಲ್ಲೇ ಕೇಳ್ಬಿಟ್ಟು ಬಲೂನೆಲ್ಲ ಕೇಳಿಸ್ಕೊಂಡು ಆಮೇಲೆ ಅವಳಿಗೆ ಕೈ ಮೇಲೆ ಡಬಲ್ ಸ್ಟಾರ್ ಹಾಕ್ಕೊಟ್ಟಿದ್ರಂತೆ. ಅಂದರೆ ಫಸ್ಟ್ ಡೇ ಅಲ್ವಾ, ಎಲ್ಲ ಮಕ್ಳಿಗೂ ಒಂಥರ ಮಿಂಗಲ್ ಆಗಬೇಕು, ಚೆನ್ನಾಗಿರ್ಬೇಕು ಅಂತ ಸ್ಮೈಲಿ ಎಲ್ಲ ಬರೆದು ಅವ್ರಿಗೂ ಎಲ್ಲ ಒಳ್ಳೆ ಥರ ಒಂಚೂರು ಇನ್ವಾಲ್ವ್ಮೆಂಟ್ ಮಾಡ್ಕೊಳಕ್ಕೆ ಮಾಡೋರೆ. ಆಮೇಲೆ ಅವಳ ಅಲ್ಲಿ ಇಳಿತಿದ್ದಂಗೆ ಅವಳು ನಮ್ಮ ಮೇಲ್ ಕರ್ಕೊಂಬರೋದೇ ದೊಡ್ಡ ಸಾಹಸ ನಮಗೆ. ಏಕೆಂದರೆ ಅಲ್ಲಿ ಹೊರಗಡೆ ಎಲ್ಲ ಓಡಾಡೋಕ್ಕೆ ಹೋಗ್ಬಿಡ್ತಾಳೆ ಪಕ್ಕದ ಮನೆಗೆಲ್ಲ. ಸೊ ಆಮೇಲೆ ಬಂದಾಗ ನೋಡಿ ಅವಳು ಬುಕ್ಸ್ ಎಲ್ಲ ಕೊಟ್ಟರು ಅವತ್ತು. ಸೊ ಬುಕ್ಸ್ ಎಲ್ಲ ನೋಡ್ಕೊಂಡು ಅವಳೇ ಓದ್ತಾಯಿದ್ಲು. ನೋಡಿ ಇಲ್ಲಿ ಆ ಬಲೂನ್ಸ್ ಎಲ್ಲನೂ ಒಟ್ನಲ್ಲಿ ಅದನ್ನೇನಾದರೂ ಮಾಡಬೇಕು ಅಷ್ಟೇ ಅವಳು.
ಅದ್ರ ಮೇಲೆ ಕೂತ್ಕೊಂಡು ಅದನ್ನು ಡಮ್ ಅನ್ಸೋಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾಳೆ. ಒಟ್ನಲ್ಲಿ ಏನು ಕೊಟ್ಟರು ಅದರಲ್ಲಿ ಏನೋ ಒಂದು ಆಟ ಆಡ್ತಾಳೆ. ಒಟ್ನಲ್ಲಿ ಜಾಸ್ತಿ ನಮಗೆ ಒಂದೊಂದು ಮಕ್ಕಳು ಡಾಕ್ಟ್ರ್ ಹಂಗೆ ಅಂತಾರೆ, ಒಂದೊಂದು ಮಕ್ಕಳು ಆ್ಯಕ್ಟಿವ್ ಆಗಿರಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ. ನೀನು ಆ್ಯಕ್ಟಿವ್ ಆಗಿ ಜ ಓವರ್ ಆ್ಯಕ್ಟಿವ್ ಅಂತಲೇ ಮಾಡ್ತಿರೋ ಅಂದ್ರೆ ಅಂತ ಅಂತಾರೆ. ಸೊ ಹೈಪರ್ ಆ್ಯಕ್ಟಿವ್ ಸ್ವಲ್ಪ ಇವಳು. ಸೊ ನೋಡಿ, ಮಳೆ ಬಂದರೆ ಸಾಕು ಹಿಂದೆ ಬಾಲ್ಕನಿಗೆ ಹೋಗಿ ನಿಂತ್ಕೊಬಿಡ್ತಾಳೆ. ಸ್ವಲ್ಪ ಮಳೆ ಬರೋ ಥರ ಸೋನೆ ಹಾಕ್ತಾಯಿತ್ತು. ಸೊ ಅವಳು ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಬರೀ ಬರೀ ಮೈಲೇ ಹೋಗಿ ನಿಂತ್ಕೊಂಡ್ಳು ಆಟ ಆಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ನಾವು ಜಾಸ್ತಿ ಓವರಾಗಿ ಕಂಟ್ರೋಲ್ ಮಾಡಬಾರ್ದು ಎಲ್ಲದಕ್ಕೂ ಅಂದ್ಬಿಟ್ಟು ನಾನು ಒಂದು ಲೆವೆಲ್ ತನಕ ಬಿಡ್ತೀನಿ ನಾನುವೇ, ಅದಾದಮೇಲೆ ಸ್ವಲ್ಪ ಕಂಟ್ರೋಲೇ ಮಾಡೋದು ನಾನು. ಸೊ ಆಮೇಲೆ ಅವಳನ್ನೂ ಕರ್ಕ್ ಅವಳನ್ನ ಕರ್ಕೊಳ್ಳಿಲ್ಲ, ಹೊರಗಡೆ ಹೋಗಿ ಹೋಗ್ಬಿಟ್ಟು ಬಂದ್ವಿ ನಾನು ಮತ್ತು ನಮ್ಮ ಮನೆಯವರು. ಅವಳಿಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಲಿಸ್ಟ್ ಔಟ್ ಮಾಡ್ಕೊಂಡು ತೊಗೊಂಬರೋಣ ಅಂತ. ಸೊ ಬುಕ್ಸ್ ಅಲ್ಲೇ ಕೊಟ್ಟಿರ್ತಾರೆ, ಬಟ್ ಅದಕ್ಕೆ ರ್ಯಾಪ್ ಮಾಡಬೇಕಲ್ವ, ರ್ಯಾಪರು ಮತ್ತು ಲೇಬಲ್ ಹಾಕೋಕ್ಕೆ, ಮತ್ತು ಅವಳಿಗೊಂದು ಲಂಚ್ ಬಾಕ್ಸು, ವಾಟರ್ ಬಾಟಲು ಅದನ್ನೆಲ್ಲ ತೊಗೊಂಬರ್ಬೇಕು ಅಂತ ಅಂದ್ಬಿಟ್ಟು ಹೋದ್ವಿ. ಪೆನ್ನು ಪೆನ್ಸಿಲ್ ಸ್ಟೇಷ್ನರಿ ಎಲ್ಲ ಅಲ್ಲೇ ಕೊಟ್ಟಿದ್ದರು, ಆದರೂ ಏನೋ ನಮ್ಮ ಕಡೆಯಿಂದ ಅಂತ ಅಂದ್ಬಿಟ್ಟು ನಾವು ಒಂದು ತೊಗೊಂಡೋಗೋಣ ಬೇರೆ ಥರದ್ದು ಅಂದ್ಬಿಟ್ಟು ಬಂದ್ವಿ. ಅವಳಿಗೆ ಸಾಕ್ಸು, ಅವಳಿಗೆ ಇನ್ಯಾವುದಾದ್ರೂ ಡೈಲಿ ವೇರ್ ಬಟ್ಟೆಗಳಿರ್ಬೋದು, ಸೊ ಆ ಥರದ್ದೆಲ್ಲ. ಯಾಕಂದರೆ ದಿನ ಫ್ರಾಕ್ಸೇ ಹಾಕಿ ಕಳ್ಸೋಕ್ಕಾಗಲ್ಲ, ಸುಮ್ಮನೆ ಏನೋ ಸ್ಕೂಲ್ಗೆ ಅಂತಲೇ ಒಂದು ಹೊಸದು ಒಂದು ಸ್ವಲ್ಪ ಬಟ್ಟೆ, ಸಾಕ್ಸ್ಗಳು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು, ದಿನ ಸ್ಕೂಲ್ಗೆ ಹಾಕೊಂಡು ಹೋಗ್ಬೇಕಲ್ವ, ಯೂನಿಫಾರ್ಮಿಗೆ ಸೆಟ್ ಆಗೋದು ಮತ್ತು ಕಲರ್ ಡ್ರೆಸ್ಗಳಿಗೆ ಬೇಕಾಗಿರೋದು. ಅವಳಿಗೆ ಹೇರ್ ಬ್ಯಾಂಡ್ಸು, ಸೊ ಅದನ್ನೆಲ್ಲ ನಾನು ಚೂಸ್ ಮಾಡೋಕೆ ಹೋದೆ. ಮೊದಲೆಲ್ಲ ಹೇರ್ ಬ್ಯಾಂಡೇ ಹಾಕೋತಿರಲಿಲ್ಲ, ಇತ್ತೀಚೆಗೆ ಸ್ವಲ್ಪ ಪ್ರಾಕ್ಟೀಸ್ ಆಗಿದ್ದಾಳೆ. ಸೊ ಅದೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಾದಮೇಲೆ ಈವ್ನಿಂಗ್ ಆಗಿಬಿಟ್ಟಿತ್ತು. ಸೊ ಅವಾಗ ಅವಳಿಗೆ ಏನಾದ್ರು ಸ್ನ್ಯಾಕ್ ಮಾಡಿಕೊಡೋಣ ಅಂತಂದ್ಬಿಟ್ಟು, ಯಾಕೆಂದರೆ ಸ್ನ್ಯಾಕ್ ಮಾಡೋದು ಡೈರೆಕ್ಟಾಗಿ ಮಾಡಿ ಬಾಕ್ಸ್ಗೆ ಹಾಕ್ಬಿಟ್ರೆ ಅವಳು ತಿಂದೇ ಇದ್ದರೆ ಅಂದ್ಬಿಟ್ಟು ನಾನು ಮೊದಲೇ ಒಂದು ಸರಿ ಮನೇಲಿ ಒಂದು ಸರಿ ಮಾಡಿ ಅವಳು ತಿಂತಾಳೆ ಇಲ್ವೋ ಅಂತ ಒಂದು ಸರಿ ಚೆಕ್ ಮಾಡ್ತೀನಿ. ಮೊದಲು ಬೇರೆ ಥರ ಪಾಸ್ತಾ ತಿಂತಿದ್ಲು, ಸೊ ಈ ಸರಿ ನಾನು ಬೇರೆ ಥರ ತಂದಿದ್ದೆ, ಇದು ತಿಂತಾಳ ನೋಡೋಣ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಅಂತಂದ್ಬಿಟ್ಟು ಫಸ್ಟ್ ಪಾಸ್ತಾನ ಮಾಮೂಲಿ ನೀರಲ್ಲಿ ಬೇಯಿಸ್ಕೊಂಡು ಎಣ್ಣೆ ಮತ್ತು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡು ಬಸ್ಕೊಂಡು, ಅದಾದಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್, ಸೊ ಈ ಥರ ಮಾಮೂಲಿ ಒಗ್ಗರಣೆ ಹಾಕ್ತಾರಲ್ಲ ನೋಡಿ ಚೈನೀಸ್ ಐಟಮ್ಸ್ಗಳು, ಸೊ ಆ ಥರ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ಕೆಲವು ಸಾಸ್ಗಳೆಲ್ಲ ಮಿಕ್ಸಪ್ ಮಾಡಿ ಪಾಸ್ತಾ ಮಿಕ್ಸ್ ಮಾಡಿದ್ವಿ. ಸೊ ಏನು ತರಕಾರಿ ಅವೈಲೇಬಲ್ ಇರುತ್ತೋ ಅದನ್ನೇ ಹಾಕ್ಬೋದು. ಎಸ್ಪೆಷಲಿ ಚೈನೀಸ್ ಫುಡ್ ಅಂದರೆ ನಮ್ಗೆ ಗೊತ್ತು ಆಲ್ಮೋಸ್ಟು. ಕ್ಯಾಪ್ಸಿಕಮ್ ಹಾಕಿದ್ರೆ ಚೆನ್ನಾಗಿ ಅದಕ್ಕೆ ಹೊಂದುತ್ತೆ, ಮತ್ತು ಕ್ಯಾಬೇಜ್ ಹಾಕಿದ್ರೆ ಅದಕ್ಕೆ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ಅಂಥದ್ದನ್ನೇ ಯೂಸ್ ಮಾಡಬೇಕಾಗುತ್ತೆ. ಇವಳು ತುಂಬ ಇಷ್ಟಪಟ್ಟು ತಿಂದ್ಲು, ಬಟ್ ಸ್ವಲ್ಪ ಖಾರ ಗೀರ ಇದ್ದರೆ ಸ್ವಲ್ಪ ಇದು ಮಾಡ್ತಾಳೆ ನೋಡಿ. ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು ಅಂತ ಅಂದ್ಬಿಟ್ಟು ಅದನ್ನು ಹಾಕ್ತೆ. ಸೊ ಇವತ್ತು ಈವ್ನಿಂಗ್ ಮಾಡಿಕೊಟ್ರೆ ಅವಳು ಚೆನ್ನಾಗಿ ತಿಂದರೆ ಅದರ ನೆಕ್ಸ್ಟ್ ಡೇಗೆ ಬೇಕಾದರೆ ಲಂಚ್ ಬಾಕ್ಸ್ಗೆ ಸ್ವಲ್ಪ ಸ್ನ್ಯಾಕ್ಸ್ ಥರ ಹಾಕ್ಬೋದು ಅಂತ ಅಂದ್ಬಿಟ್ಟು ನಾನು ಅವತ್ತು ಈವ್ನಿಂಗ್ ಮಾಡಿಕೊಟ್ಟೆ. ಇನ್ನು ಇದಾದಮೇಲೆ ನೆಕ್ಸ್ಟು ರ್ಯಾಪರ್ ಹಾಕೋದು ಅವೆಲ್ಲ ಇದು ಇರುತ್ತಲ್ವಾ ಅಂತ ಅಂದ್ಬಿಟ್ಟು, ಸೊ ನಮಗೂ ಟೀ ಜೊತೆಗೆ ಒಂದು ಸ್ನ್ಯಾಕ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡಿದೆ.
ನೋಡಿ, ಇದು ಮೊದಲು ಬೇರೆ ಥರ ಪಾಸ್ ಪಾಸ್ತಾ ತರ್ತಿದ್ದೆ, ಅದು ಇಷ್ಟಪಟ್ಟು ತಿಂತಿದ್ಲು. ಸೊ ಅದಾದಮೇಲೆ ಸ್ವಲ್ಪ ಗ್ಯಾಪ್ ಆಗಿಬಿಟ್ಟಿತ್ತು, ನಾನು ತಂದಿರಲಿಲ್ಲ ಪಾಸ್ತಾನ. ಆಮೇಲೆ ಇವಾಗಲೇ ತಂದಿದ್ದು. ಸೊ ನೋಡೋಣ ಹಿಂಗೆ ಇಷ್ಟಪಡ್ತಾಳು ಅಂತ. ಸಾಸೆಲ್ಲ ನಾನು ಜಾಸ್ತಿ ಹಾಕಲ್ಲ, ಸ್ವಲ್ಪ ಲಿಮಿಟೆಡೇ ಹಾಕೋದೆಲ್ಲನೂ. ಕಲರು ಅದು ಇದು ಏನು ಯೂಸ್ ಮಾಡಲ್ಲ. ಸೊ ಆಯಿಲು ಕೂಡ ಜಾಸ್ತಿ ಇರಬಾರ್ದು, ಯಾಕೆಂದರೆ ನಾವು ತಿಂತೀವಲ್ವ ಅಂತ ಅಂದ್ಬಿಟ್ಟು ಎಲ್ಲ ಲಿಮಿಟೆಡಾಗಿ ಯೂಸ್ ಮಾಡಿಬಿಟ್ಟು ಮಾಡಿದೆ, ಬೇಗ ಆಗೋಂಥದ್ದಲ್ವ ಅಂತ ಅಂದ್ಬಿಟ್ಟು. ಸೊ ನಾನು ಏನೇ ಒಂದು ತಿಂಡಿಗಳು ಏನೇ ಒಂದು ಮಾಡಿದ್ರು ಅದಕ್ಕೆಲ್ಲ ಚಾಪಿಂಗ್ ಎಲ್ಲ ನಮ್ಮ ಅತ್ತೆ ಹೆಲ್ಪ್ ಮಾಡ್ತಾರೆ. ಸೊ ಅದರಿಂದ ನಮಗೂ ಏನೋ ಜಾಸ್ತಿ ಬರ್ಡನ್ ಏನಂತ ಅನಿಸಲ್ಲ. ಸೊ ಅವರೆಲ್ಲ ಚಾಪ್ ಮಾಡಿಕೊಡ್ತಾರೆ, ನಾನೆಲ್ಲನೂ ಅದನ್ನು ನಮಗೆ ನನಗೆ ಯಾವ ರೀತಿ ಬೇಕೋ ಆ ರೀತಿ ಅದನ್ನು ಒಗ್ಗರಣೆ ಹಾಕಿ ಎಲ್ಲ ರೆಡಿ ಮಾಡ್ತೀನಿ. ಸೊ ಅದಾದಮೇಲೆ ನಮ್ಮ ಮನೆಯವರು ಅವ್ರೇನೋ ವರ್ಕ್ ಇತ್ತು ಅಂದ್ಬಿಟ್ಟು ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಇದನ್ನು ರೆಡಿ ಮಾಡಿಕೊಂಡೆ. ನೋಡಿ, ಇದು ವಿನಿಗರ್ ಸುಮ್ಮನೆ ಟಚ್ ಆಯಿತೋ ಇಲ್ವೋ ಅನ್ನೋ ಥರ ಒಂಚೂರು ಹಾಕ್ಬೇಕಷ್ಟೇ, ಯಾಕೆಂದರೆ ಮಕ್ಳಿಗೂ ಮಾಡೋದ್ರಿಂದ ಸ್ವಲ್ಪ ಆದಷ್ಟು ಈ ಥರದ್ದೆಲ್ಲ ಕಡಿಮೆನೇ ಯೂಸ್ ಮಾಡಿದ್ರೇ ಒಳ್ಳೆಯದು ಅಂತ. ಸೊ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನು ಕೂಡ ಅವಳು ಇಷ್ಟಪಟ್ಟು ತಿಂದಳು. ಅದರ ನೆಕ್ಸ್ಟ್ ಡೇಗೂ ಸ್ನ್ಯಾಕ್ ಸ್ನ್ಯಾಕಿಗೆ ಹಾಕ್ಕೊಟ್ಟೆ. ಸೊ ಅಲ್ಲೂ ತಿಂದ್ಲಂತೆ. ಅಂದರೆ ಸ್ವಲ್ಪ ಅವತ್ತು ಖಾರ ಆಗ್ಬಿಟ್ಟಿತ್ತು. ಸೊ ನೋಡಿ, ಇದು ಬೇಯಿಸಿರೋದು. ಬೇಯಿಸಿ ಅದನ್ನು ಬಸ್ ತಣ್ಣೀರಲ್ಲಿ ಅದನ್ನು ವಾಶ್ ಮಾಡಿ ಬಸ್ದಿಟ್ಕೊಂಡಿರೋದು ಅದನ್ನು, ಇಲ್ಲಾಂದರೆ ಅದು ಮೆತ್ತೆ ಮೆತ್ತೆ ಥರ ಆಗ್ಬಿಡುತ್ತೆ ಅಂತ ಈ ಥರ ಮಾಡೋದು. ಸೊ ತುಂಬ ಚೆನ್ನಾಗಾಗಿತ್ತು, ನನಗೂ ತುಂಬ ಇಷ್ಟ ಆಯಿತು ಇದು. ಇದು ಆ್ಯಕ್ಚುಲಿ ವೀಟಲ್ಲಿ ಮಾಡಿರೋದು, ಮೈದಾ ಅಲ್ಲ. ಸೊ ಮೈದಾ ಆದರೆ ಎಲ್ರಿಗೂ ಗೊತ್ತು, ಅವಾಯ್ಡ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಇದು ವೀಟು ಗೋಧಿಲಿ ಮಾಡಿರೋದು. ಸೊ ತೊಗೊಳ್ಳುವಾಗಲೇ ಒಂದು ಸರಿ ಅದನ್ನು ಎಕ್ಸ್ಟ್ರಾ ಕೇರ್ ತೊಗೊಂಡು ಅದನ್ನೆಲ್ಲ ಚೆಕ್ ಮಾಡಿ ತೊಗೊಂಡ್ರೆ ಒಳ್ಳೆಯದು. ಅದಕ್ಕೆ ನಾನು ಕೆಲವು ಐಟಮ್ಸ್ಗಳನ್ನ ನಾನು ತರಬೇಕಾದ್ರೆ ಹೋಮ್ ಡೆಲಿವರಿಗೆ ಸ್ವಲ್ಪ ಹೇಳಿದ್ರೆ, ಕೆಲವು ಐಟಮ್ಸ್ಗಳನ್ನ ನಾನೇ ಹೋಗಿ ತರೋ ಅಂಥದ್ದಿರುತ್ತೆ, ಅದನ್ನು ನಾನೇ ಹೋಗಿ ಕರೆಕ್ಟಾಗಿ ನೋಡಿಕೊಂಡು ಚೆಕ್ ಮಾಡ್ಕೊಂಡು ತರೋದು. ನಮ್ಮ ಮನೆಯವರು ಅಯ್ಯೋ ನೀನು ಶಾಪಿಂಗ್ ಕರ್ಕೊಂಡು ಹೋದರೆ one one hour two two hours ಆದರೂ ಇದು ಮಾಡಲ್ಲ ಅಂತ. ಬಟ್ ಅಲ್ಲಿ ನಾವು ಏನೇನೆಲ್ಲ ವಿಷಯಗಳನ್ನ ಪರಿಗಣಿಸ್ತೀವಿ ಅಂತ ಅವ್ರಿಗೆ ಗೊತ್ತಿರಲ್ಲ ಅಲ್ವಾ. ಸೊ ಈ ಥರ ವೀಟು ಮತ್ತು ಆಯಿಲ್ ಕಂಟೆಂಟ್, ಫ್ಯಾಟ್ ಕಂಟೆಂಟ್ ಕಡಿಮೆ ಇರೋ ಥರದ್ದು, ಮತ್ತು ಕಲರ್ ಫುಡ್ ಕಲರ್ಸ್ ಎಲ್ಲ ಹಾಕಿರೋದೆಲ್ಲ ಕಡಿಮೆ ಇರೋದು, ಅವೆಲ್ಲ ನೋಡ್ಕೊಂಡು ತೊಗೊಳೋದು. ಸೊ ಅದಕ್ಕೋಸ್ಕರ ನೋಡಿ ಇದು ರೆಡಿ ಆಯಿತು. ಸೊ ತುಂಬ ಚೆನ್ನಾಗಿತ್ತು. ಸುಮ್ಮನೆ ಇದು ಸಾಸ್ ನನಗೆ ಅಷ್ಟೇ, ಪಾಪುಗೆ ಅವಳಿಗೆ ಏನು ಜಾಸ್ತಿ ಸಾಸ್ ಏನು ಯೂಸ್ ಮಾಡಲ್ಲ. ಸೊ ಅದನ್ನು ತಿನ್ಕೊಂಡು ಟೀ ಕುಡ್ಕೊಂಡು ನಾನು ನನ್ನ ಕೆಲಸ ಶುರು ಮಾಡಿದೆ. ಮಾಮೂಲಿ ಬುಕ್ಸ್ಗಳಿಗೆಲ್ಲ ರ್ಯಾಪರ್ ಹಾಕೋದು. ಸೊ ಇವಳು ಅಷ್ಟೇ ಅದನ್ನೆಲ್ಲ ನೋಡ್ತಾಯಿದ್ಲು. ಆದರೂ ನಮಗೆ ನಾನು ಇದೇ ಫಸ್ಟ್ ಟೈಮಪ್ಪ ನಾನು ರ್ಯಾಪರ್ ಹಾಕ್ತಾಯಿರೋದು. ಯಾಕೆಂದರೆ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆಲ್ಲ ನಮ್ಮ ಅಪ್ಪನೇ ಯಾವಾಗಲೂ ಅಷ್ಟೇ ನಾ ರ್ಯಾಪರೆಲ್ಲ ಹಾಕ್ಕೊಡ್ತಾ ಇದ್ದಿದ್ದೆ ನಮ್ಮಪ್ಪ. ಆವಾಗ ಬ್ರೌನ್ ಕಲರ್ ಅದು ಅಷ್ಟೇ ಇದ್ರದ್ದು ಪ್ಲಾಸ್ಟಿಕ್ ಕೋಟೆಡ್ ರ್ಯಾಪರ್ಸ್ ಬರ್ತಿತ್ತು. ಸೊ ಆ ಥರದ ಹಾಕೋ ಹಾಕ್ತಾಯಿದ್ದಿದ್ದು ಅವಾಗ. ಇತ್ತೀಚೆಗೆ ಈಗಿನ ಮಕ್ಕಳಿಗೆ ಈ ಥರ ಟ್ರಾನ್ಸ್ಪರೆಂಟ್ ಹಾಕ್ಕೊಡ್ತಿರೋದು, ಯಾಕೆಂದರೆ ಅಲ್ಲೆಲ್ಲ ಚಿತ್ರಗಳೆಲ್ಲ ಇರುತ್ತಲ್ವ ಅದಕ್ಕೆ ಅಂತ ಅಂದ್ಬಿಟ್ಟು. ಸೊ ನಾನೇ ಹಾಕೋಣ ಅಂತ ಅಂದ್ಬಿಟ್ಟು ನೋಡೋಣ ನಾವು ಟ್ರೈ ಮಾಡಿದ್ರೆ ತಾನೇ ಅಂತ ಅಂದ್ಬಿಟ್ಟು ನಾವು ಕಲ್ತ್ಕೊಳ್ಳೋದು ಯಾವಾಗ ಅಂದ್ಬಿಟ್ಟು ನಾನು ಇದು ಮಾಡಿದೆ. ಹಾಗೂ ಸ್ಟಾರ್ಟಿಂಗ್ ಹೆಂಗೆ ಇದು ಮಾಡೋದು ಅಂತ ಅಂದ್ಕೊಂಡು ನೋಡಿಕೊಂಡು ಮಾಡಿದೆ, ಚೆನ್ನಾಗೇ ಬಂತು, ಏನಿಲ್ಲ. ಅದನ್ನು ಇನ್ನೂ ಸ್ವಲ್ಪ ಟೈಟಾಗಿ ಫಿಕ್ಸ್ ಮಾಡ್ಬೋದಿತ್ತು, ಬಟ್ not bad, ಚೆನ್ನಾಗೇ ಬಂತು ಎಲ್ಲ. ಸೊ ಅದಕ್ಕೂ ಅವಳು ಬಿಡ್ತಾ ಇರಲಿಲ್ಲ, ಯಾಕೆಂದರೆ ಅವಳು ಏನೋ ಮಾಡಬೇಕು, ನಾವೇನಾದರೂ ಮಾಡಬೇಕಾದ್ರೆ ಅವಳು ಅಲ್ಲಿ ಬಂದು ಇನ್ವಾಲ್ವ್ ಆಗಬೇಕು. ಸೊ ಆ ಥರ ಇವಳು ನಮ್ಮ ಪಾಪು. ಸೊ ನೋಡಿ, ನಮ್ಮ ಎಷ್ಟು ಕೆಲಸ ಇರುತ್ತೆ ಅಂತಂದ್ಬಿಟ್ಟು ಮಕ್ಕಳಿಗೆ ಸ್ಕೂಲಿಗೆ ಸೇರಿಸೋದು ದೊಡ್ಡ ವಿಷಯ ಅಲ್ಲ. ಅದರಲ್ಲಿ ಏನೇನೆಲ್ಲ ಒಂದು ವಿಷಯಗಳನ್ನ ನಾವು ನೋಡಬೇಕು. ಇವಾಗ ನೋಡಿ, ಹೋಮ್ವರ್ಕೆಲ್ಲ ದಿನ ಮಾಡಿ ಮಾ ಅಂದರೆ ಕಳಿಸ್ತಾ ಇದ್ದಾರೆ. ಈಗ ಎಷ್ಟೊಂದೆಲ್ಲ ಬುಕ್ಸ್ಗೆ ರ್ಯಾಪರ್ ಹಾಕ್ಬಿಟ್ಟು ಅದನ್ನು ಸ್ಕೂಲ್ಗೆ ಕಳಿಸ್ಬಿಡೋದು. ಸೊ ಅದಾದಮೇಲೆ ಅವರು ಯಾವುದು ಹೋಮ್ವರ್ಕ್ ಇರುತ್ತೆ ಅದು ಮಾತ್ರ ನಮಗೆ ಕೊಟ್ಟು ಕಳಿಸ್ತಾರೆ. ಸೊ ಅದನ್ನು ನಾವು ಕ್ಲಾಸ್ ವರ್ಕ್ ಯಾವ ರೀತಿ ಮಾಡಿಸಿರ್ತಾರೆ ಆ ಥರ ನೋಡ್ಕೊಂಡು ನಾವು ಹೋಮ್ವರ್ಕ್ ಮಾಡಿಸ್ಬೇಕು. ಬಟ್ ಕೈ ಹಿಡ್ಕೊಂಡೇ ಇವಳಿಗೆ ಬರ್ಸ್ಬೇಕು ಇವಾಗ, ಯಾಕೆಂದರೆ ಅವಳು ಕೊಟ್ಟರೆ ಸುಮ್ಮನೆ ಗೀಚ್ತಾಳೆ. ಸೊ ನಾವೇ ಅದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕಲ್ವ. ಸೊ ಇವಾಗ ಪಾಪುಗೆ ಸ್ಟ್ಯಾಂಡಿಂಗ್ ಲೈನ್ಸ್ ಮತ್ತು ಸ್ಲ್ಯಾಂಟಿಂಗ್ ಲೈನ್ ಅವನ್ನೆಲ್ಲ, ಸ್ಲೀಪಿಂಗ್ ಲೈನ್ ಇಂಥವೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಸೊ ಅದನ್ನೇ ಅವಳು ಕೈ ಹಿಡ್ಕೊಂಡೇ ಬರ್ಸ್ತಾ ಇದ್ದೀವಿ. ಸೊ ಇವಾಗ ನೋಡಿ, ಹೋಮ್ವರ್ಕ್ ನಾವು ನಿಜವಾಗ್ಲೂ ನಮ್ಮ ಹೋಮ್ವರ್ಕ್ ಮಾಡ್ತಿದ್ವಿ, ಇಲ್ಲ ಅಂತಲ್ಲ. ಆದರೆ ಇವಾಗ ಅವಳು ಬ್ಯಾಗ್ ನೋಡಿದ ತಕ್ಷಣ ಫಸ್ಟ್ ಒಂದು ಸರಿ ಚೆಕ್ ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ಸುಮ್ಮನೆ ಅದೊಂದು ಬ್ಯಾಲೆನ್ಸ್ ಉಳ್ಕೊಳ್ಳುತ್ತಲ್ವ, ಆಮೇಲೆ ಕ್ವೆಶನ್ ಮಾರ್ಕ್ ಹಾಕ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಬ್ಯಾಗ್ ಬಂದ ತಕ್ಷಣ ಅಲ್ಲೇ ಚೆಕ್ ಮಾಡಿಬಿಟ್ಟು ಈವ್ನಿಂಗ್ ಅಷ್ಟರಲ್ಲಿ ಒಂದು ರೌಂಡು ಕೂರಿಸ್ಕೊಂಡು ಹೋಮ್ವರ್ಕ್ ಮಾಡಿಸ್ಬಿಡ್ತೀನಿ. ನೋಡಿ, ಇವಾಗ ಈವ್ನಿಂಗ್ ಇದನ್ನು ವಾಯ್ಸ್ ಓವರ್ ಕೊಡ್ತಾ ಇರೋದು, ಹೋಮ್ವರ್ಕ್ ಅಂದ ತಕ್ಷಣ ನೆನಪು ಬಂತು, ಇವತ್ತಿನ ಹೋಮ್ವರ್ಕ್ ಮಾಡಿಸ್ಬೇಕು. ನೋಡಿ, ಇದೆಲ್ಲ ಪಿನ್ನ ಹಾಕಬೇಕಾದ್ರೂ ಅಷ್ಟೇ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು, ಯಾಕೆಂದರೆ ಮಕ್ಕಳಿರ್ತಾರಲ್ವ, ಉಲ್ಟಾ ಪಿನ್ ಏನಾರು ಹೊಡೆದ್ಬಿಟ್ರೆ ಅವ್ರ ಕೈಗೆ ಚುಚ್ಕೊಳ್ಳೋ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೇ ಚಿಕ್ಕ ಮಕ್ಕಳು ಸ್ವಲ್ಪ ದೊಡ್ಡವರಾಗೋ ತನಕನೂ ನಾವು ಎಷ್ಟು ಕೇರ್ ತೊಗೊಂಡ್ರೂ ಅದು ಕಡಿಮೆನೇ ಅಂತ ಹೇಳ್ಬೋದು. ಬಟ್ ಒಬ್ಬೊಬ್ಬರು ನೀನು ತುಂಬ ಕಾನ್ಷಿಯಸ್ಸು, ಓವರ್ ಕಾನ್ಷಿಯಸ್ಸು, ಈ ಥರ ಇರಬಾರ್ದು ಅಂತ ಅಂತಾರೆ. ಬಟ್ ನಾವು ಆ ಥರ ಅದು ನಮಗೆ ಇದು ಅದು ಅಲ್ಲದೆ ಫಸ್ಟ್ ಮಗು ಆಗಿರೋದ್ರಿಂದ ನಮಗೂ ಎಕ್ಸ್ಟ್ರಾ ಕೇರು ಅಥವಾ ಅದ್ರ ಬಗ್ಗೆ ಭಯ ಇದ್ದೇ ಇರುತ್ತಲ್ವ. ಅದು ಅಲ್ಲದೆ ಈ ಥರ ತುಂಟಾಟ ಆಡೋ ಮಕ್ಕಳು ಜಾಸ್ತಿ, ಈ ಥರ ಒಂದು ಹೈಪರ್ ಆ್ಯಕ್ಟಿವ್ ಕಿಡ್ಸ್ ಇದ್ದಾಗ ನಾವು ಕೂಡ ಎಲ್ಲ ರೀತಿಯೂ ಯೋಚನೆ ಮಾಡಲೇಬೇಕಾಗುತ್ತೆ. ಒಂದೊಂದು ಸರಿ ನಾವೇನು ಅಂದ್ಕೊಂಡಿರಲ್ಲ ಅದೇ ಥರದ್ದು ಏನಾದರೂ ಒಂದು ಎಡವಟ್ಟು ಮಾಡಿಬಿಟ್ಟಿರ್ತಾರೆ. ಸೊ ಅದಕ್ಕೇ ನಾನು ನಮ್ಮ ಅತ್ತೆ ಇದನ್ನ ಹಾಕ್ಬೇಕಾದ್ರೆ ನಮ್ಮ ಅತ್ತೆ ಅಂದರು, ಲೇಬಲ್ನ ಒಳಗಡೆನೇ ಅಂಟಿಸ್ಬಿಡು, ಅದ್ರ ಮೇಲೆ ರ್ಯಾಪರ್ ಹಾಕು ಅಂತ. ನಾವು ಆಲ್ರೆಡಿ ಮಾಡಿಬಿಟ್ಟಿದ್ನಲ್ಲ, ಲೇಬಲ್ ಏನಾಗುತ್ತೆ ಮೇಲೆ ಇದ್ದರೆ ಚಂದ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಮೇಲೆ ಹಾಕ್ದೆ. ಅದು ನೆಕ್ಸ್ಟ್ ಡೇ ಅವಳು ಲೇಬಲ್ನೇ ತೆಗಿತಾಕ್ಬಿಟ್ಟಿದ್ದಾಳೆ. ಸೊ ಆ ಥರ ಏನಾದರೂ ನಾವು ಅಂದ್ಕೊಳ್ದೇ ಇರೋದನ್ನೆಲ್ಲ ಮಾಡಿಬಿಡ್ತಾಳೆ, ಅಥವಾ ನಾವು ಯಾವುದನ್ನು ಮರ್ತಿರ್ತೀವೋ ಅದನ್ನೇ ಅವಳು ಎಡವಟ್ಟು ಮಾಡ್ತಾಳೆ, ಆ ಥರದ್ದು ಮಾಡ್ತಾರೆ. ಸೊ ಆಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಲೇಬಲ್ನ ಹಂಗೆ ಇನ್ನೊಂದು ಲೇಬಲ್ ಹೊಸದು ಅಂಟಿಸ್ದೆ. ಸೊ ಅದು ಹೊಸದಲ್ವ, ಅವಳಿಗೂ ಇದೆಲ್ಲ ಹೊಸ ವಿಷಯಗಳು, ಏನಿದು ಬುಕ್ಸು ನನಗೆ ಅಂತಲೇ ಬ್ಯಾಗು, ಇದೇನಿದು ಲೇಬಲ್ ಅಂತ ಅಂದ್ಬಿಟ್ಟು ಹೊಸದೆಲ್ಲ ಗೊಂಬೆ ಇರುತ್ತಲ್ವ, ಅದು ನನಗೆ ಬೇಕು ಅಂದ್ಬಿಟ್ಟು ಕಿತ್ಕೊಳ್ಳೋದು. ಸೊ ಈ ಥರ ಎಲ್ಲ ಆಗುತ್ತೆ.
ಸೊ ಎಲ್ಲ ಬುಕ್ಸ್ಗಳಿಗೂ ರ್ಯಾಪರ್ ಹಾಕೋಷ್ಟ್ರಲ್ಲಿ ಆಯಿತು, ಒನ್ ಅವರ್ ಅಷ್ಟರಲ್ಲಿ ಆಯಿತು. ಒಂದು ಸ್ವಲ್ಪ ಜಾಸ್ತಿನೇ ಬುಕ್ಸ್ಗಳಿತ್ತು, ರೈಟಿಂಗ್ ಬುಕ್ಸು ಮತ್ತು ಅದೇನೇನೋ ಪ್ರಾಕ್ಟೀಸ್ ಬುಕ್ಸು, ಡ್ರಾಯಿಂಗು, ಸೊ ಎಲ್ಲ ಇತ್ತು. ಎಲ್ಲ ರೆಡಿ ಮಾಡಿ ಅವಳ ಬ್ಯಾಗೆಲ್ಲ ರೆಡಿ ಮಾಡಿ ಬ್ಯಾಗಿಗೆ ಒಂದು ಕವರಲ್ಲಿ ಒಂದು ಜೊತೆ ಎಕ್ಸ್ಟ್ರಾ ಬಟ್ಟೆ ಹಾಕಿ ಅಂತೇಳಿದರು. ಏನಕ್ಕೆ ಅಂದರೆ ಇವ್ರು ಇನ್ನೂ ಚಿಕ್ಕವರಲ್ವಾ, ಸುಮ್ಮನೆ ವಾಶ್ರೂಮ್ ಅದು ಇದು ಏನಾದರೂ ಹೆಚ್ಚು ಮಾಡ್ಕೊಂಬಿಟ್ರೆ ಅಂತ ಅಂದ್ಬಿಟ್ಟು, ಗಲೀಜು ಮಾಡ್ಕೊಂಬಿಟ್ರೆ ಅಂತ ಒಂದು ಜೊತೆ ಬಟ್ಟೆ, ಬರೀ ಒಂದು ಟೀ ಶರ್ಟು ಒಂದು ನಿಕ್ಕರ್ ಹಾಕ್ಬಿಟ್ಟು ಬ್ಯಾಗಲ್ಲಿ ಒಂದು ಜೊತೆ ಇಟ್ಟಿರ್ತೀವಿ ಅಷ್ಟೇ. ಆ್ಯಸ್ ಯೂಶ್ವಲ್ ಲಂಚ್ ಬ್ಯಾಗಲ್ಲಿ ಒಂದು ಏನು ಹ್ಯಾಂಡ್ ಕರ್ಚೀಫ್ ಇರುತ್ತೆ, ಮಾಮೂಲಿ ಬಾಕ್ಸು, ಬಾಟಲು. ಸೊ ಈ ಥರ ಅವಳಿಗೆ ದಿನ ಒಂದು ಬ್ಯಾಗ್ನೂ ಒಂದು ರೊಟೀನ್ ಚೆಕ್ ಮಾಡಬೇಕು. ಸುಮ್ಮನೆ ಹೆಂಗಿದೆ ಹಂಗೆ ಬ್ಯಾಗ್ ಕೊಟ್ಟು ಕಳಿಸ್ಬಿಡೋಕ್ಕಾಗಲ್ಲ ನೋಡಿ. ಆಮೇಲೆಲ್ಲ ಬರೆದಾದ್ಮೇಲೆ ಅದಕ್ಕೆ ಹೆಸರು ಬರೆದೆ, ಅನನ್ಯ ಶ್ರೀ ಅಂತಂದ್ಬಿಟ್ಟು. ಅನ್ನ ಅನನ್ಯ ಅನ್ನ ಅಂತ ಬರೆದ್ರೆ ಅದಕ್ಕೆ ವೈ ಆದಮೇಲೆ ಡಬಲ್ ಎ ನೋಡಿ, ಡಬಲ್ ಎ ಸೇರಿಸಿ ಎಸ್ ಆರ್ ಐ ಶ್ರೀಗೆ. ಸೊ ಇಷ್ಟೇ ಇರೋದು ಅವಳಿಗೆ, ಇನ್ಶಿಯಲ್ ಏನು ಹಾಕಲ್ಲ. ಶ್ರೀ ಅಂತ ಅನ್ ಇರೋದ್ರಲ್ಲೇ ಇನ್ಶಿಯಲ್ ಇದೆ ಅಂತ ಅನ್ಕೋಬೋದು. ಶ್ರೀಧರ್ ಅಂತ ನಮ್ಮ ಮನೆಯವ್ರ ಹೆಸರು. ಸೊ ಶ್ರೀ ಅಂತ ಇದೆಯಲ್ಲ ಅಂದ್ಬಿಟ್ಟು ನಾ ಏನು ಇನ್ಶಿಯಲ್ಸ್ ಏನು ಹಾಕಲ್ಲ. ಅನನ್ಯಾಗೆ ಡಬಲ್ ಎ ಬಂದರೆ ಅದು ನನ್ನ ಅವಳಿಗೆ ಇದ್ರ ಪ್ರಕಾರ ಬಂದಿರೋದು, ಅದು ನ್ಯೂಮರಾಲಜಿ ಪ್ರಕಾರ. ನೋಡಿ, ಇದನ್ನು ಒಂದು ಕವರ್ಗೆ ಹಾಕಿ ರೆಡಿ ಮಾಡಿದೆ. ನಾಳೆ ಒಂದಿನ ನಾವೇ ಕರ್ಕೊಂಡು ಹೋದ್ವಿ, ಅದಾದಮೇಲೆ ನೆಕ್ಸ್ಟು ವೀಕಿಂದ ವ್ಯಾನೇ ಬರೋಕ್ಕೆ ಶುರು ಆಗುತ್ತೆ ಅಂತಂದರು. ಸೊ ಅದಕ್ಕೇ ವ್ಯಾನಲ್ಲಿ ಬರ್ತಾರಲ್ಲ ಅವ್ರು ಕೊಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ನೋಡಿ. ಬಾಟಲ್ನು ಅಷ್ಟೇ, ಅವಳು ಒಂದೊಂದು ಅವಳು ಕಿತ್ತಾಕ್ಬಿಡ್ತಾಳೆ ಅಂತ ಅಂದ್ಬಿಟ್ಟೆ ನೋಡ್ಬಿಟ್ಟೇ ನಾನು ಅದನ್ನು ಹುಷಾರಾಗಿ ನೋಡ್ಬಿಟ್ಟೆ ತೊಗೋಬೇಕು. ಇಲ್ಲಾಂದರೆ ಒಂದೊಂದು ಬಾಟಲ್ ಮಿಸ್ಸಾಗಿ ಒಂಚೂರು ಎಡವಟ್ಟಾದರೂ ನೆಕ್ಸ್ಟ್ ಅದನ್ನು ಲೋಡ್ ಮಾಡೋಕ್ಕೂ ಆಗಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಇಷ್ಟು ತೊಗೊಂಡೆ ಗೈಸ್. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನಮ್ಮ ಪಾಪುದು ಮೊದಲನೇ ದಿನ ಸ್ಕೂಲ್ಗೆ ಹೋಗಿದ್ದ ಒಂದು ವ್ಲಾಗ್ ಮತ್ತು ಅದರ ಪ್ರಿಪ್ರೇಷನ್ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇದೇ ಥರ ಬೇರೆ ಬೇರೆ ವ್ಲಾಗ್ಸ್ಗಳು ಮತ್ತು ಡೈಲಿ ರೊಟೀನ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಏನಕ್ಕೆ ಅಂದರೆ ಇಲ್ಲಿವರೆಗೂ ಎಕ್ಸಾಮ್ ಟೈಮ್ ಇತ್ತು, ಸೊ ಇವಾಗೇನಿಲ್ಲ, ಫುಲ್ ಫ್ರೀ ಇದೆ. ಸೊ ಅದಕ್ಕೋಸ್ಕರನೇ ನೆಕ್ಸ್ಟ್ ವ್ಲಾಗ್ಸ್ಗಳು ಬರ್ತಾ ಇರುತ್ತೆ. Please watch. Thank you.